ಮೇನ್ ಕಾರಣ ಇನ್ನೊಂದೇನು ಅಂದರೆ, ಈ ಮಹಿಳಾ ಆಟೋ ಚಾಲಕರಿದ್ದಾರಲ್ಲ, ಅವರಿಗೆ ಮೇನ್ ಸೇಫ್ಟಿ ಬೇಕಾಗಿದೆ. ಈಗ ಮುಂಚೆ ಏನಾಗ್ತಿತ್ತು ಅಂದರೆ, ಒಬ್ಬ ಆಟೋ ಡ್ರೈವರ್ ಇರ್ತಿದ್ದ. ಸೊ ಒಬ್ಬಳು ಹುಡುಗಿ ಅಥವಾ ಅಲ್ಲಿ ಒಬ್ಬರು ಲೇಡಿ ವಯಸ್ಸಾದವರು ಯಾರೊಬ್ಬರು ಆಟೋದಲ್ಲಿ ಕೂರ್ತಿದ್ರು. ಲೇಟ್ ನೈಟು ಅಥವಾ ಎಲ್ಲೋ ದೂರದ ಪ್ರದೇಶ, ಬೆಂಗಳೂರು ಬನ್ನೇರುಘಟ್ಟ ಸ್ವಲ್ಪ ಹೊರಗಿನ ಪ್ರದೇಶಗಳಿದೆಯಲ್ಲ, ಈ ಯಲಹಂಕ, ಯಶವಂತಪುರ, ಈ ಥರ ಹೊರಗೆ ಹೊರಗಿದೆ, ಕಾಡಿನ ದಾರಿ ಇಲ್ಲ. ಸೊ ಅವ್ರಿಗೆ ಸೇಫ್ಟಿ ಇರ್ತಿರ್ಲಿಲ್ಲ. ನೈಟ್ ಹೋದರೆ ಆಟೋದವರು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಆ ಥರ ಏನು ಅಂದರೆ, ಆಟೋದವರು ಕೆಟ್ಟೋರು ಅಂತ ನಾನು ಹೇಳ್ತಿಲ್ಲ, ಒಳ್ಳೆಯವರು ಎಲ್ಲರೂ ಒಳ್ಳೆಯವರೇ, ಕೆಟ್ಟೋರು ಅಂತ ಹೇಳ್ತಿಲ್ಲ. ಸೊ ಕೆಲವು ತರಲೆಗಳಿರ್ತಾರೆ, ಒಂದು ನೂರಲ್ಲಿ ಒಬ್ಬರು ಅಥವಾ ಇಬ್ಬರು. ಸೊ ಆ ಕಾರಣಕ್ಕೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಆಟೋ ಬ್ಯಾನ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಆಟೋ ಬೇಕು, ಓಕೆನಾ? ಆಟೋ ಇಲ್ಲದೆ ಆಗಲ್ಲ, ಪ್ರತಿಯೊಂದಕ್ಕೂ ಬಸ್ ಹತ್ಕೊಂಡು ಹೋಗೋಕ್ಕಾಗಲ್ಲ, ಆಟೋದವ್ರು ಬೇಕೇ ಬೇಕು. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಆಟೋದವರು ನಮಗೆ ತುಂಬಾ ಮುಖ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಟೋ ಇಲ್ಲಾಂದರೆ ನಮ್ಗೆ ಆಗಲ್ಲ. ಯಾಕಂದರೆ ಬಸ್ಸು ಕೈ ಹಾಕಿದ ತಕ್ಷಣ ನಿಲ್ಲಿಸಲ್ಲ, ನಿಲ್ಲಿಸೋದೇ ಆಟೋದವರು. ಸೊ ಆಟೋದವರು ಸಪೋರ್ಟ್ ನಮಗೆ ಬೇಕು. ಪ್ರತಿಯೊಂದು ಸ್ಟ್ರೈಕು ಇರ್ಬೋದು, ಪ್ರತಿಯೊಂದು ಸಿನಿಮಾ ಇರ್ಬೋದು, ಯಾವುದೇ ಪ್ರಚಾರ ಮಾಧ್ಯಮ ಎಲ್ಲದಕ್ಕೂ ಬರೋದು ಆಟೋದವರು. ಯಾರು ಎಂಪ್ಲಾಯೀಸ್ ಬರಲ್ಲ ಅಥವಾ ಗೌರ್ಮೆಂಟ್ ಎಂಪ್ಲಾಯೀಸ್ ಬರಲ್ಲ, ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡೋದು ನಮ್ಮ ಆಟೋದವರೇ. ಬಟ್ ಕೆಲವೊಬ್ಬರು ಒಂದು ಮಾಡೋ ಕೆಲಸಕ್ಕೆ ಎಲ್ಲ ಆಟೋದವ್ರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದ್ಬಿಟ್ಟು ಪಿಂಕ್ ಆಟೋ ಮತ್ತು ಕೆಲವೊಂದು ಆ್ಯಪ್ಗಳ ಬಗ್ಗೆ. ನಮ್ಮ ಕರ್ನಾಟಕ ಸರ್ಕಾರ ಕೆಲವೊಂದು ಈ ರಂಗ್ ರಮ್ಮಿ ಆ್ಯಪು ಮತ್ತು ಸಾಕಷ್ಟು ಈ ಗ್ಯಾಮ್ಲಿಂಗ್ ಆ್ಯಪ್ನ ಬ್ಯಾನ್ ಮಾಡಿದ್ದಾರೆ. ಅದೇ ಥರ ಇನ್ನೂ ಸುಮಾರು ಆ್ಯಪ್ಗಳಿದೆ. ಅದನ್ನು ಬ್ಯಾನ್ ಮಾಡಿದ್ರೆ ನಮ್ಮ ವ್ಯಾಪಾರಸ್ಥರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ಇದು ಕರ್ನಾಟಕ ಸರ್ಕಾರಕ್ಕೆ ತಲುಪಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು, ಓಕೆನಾ? ಇದು ಸುಮಾರು ವರ್ಷದಿಂದ ತುಂಬ ಜನ ಬೇಡಿಕೆ ಇಟ್ಟಿದ್ದಾರೆ, ಆದರೆ ಇದು ಬೇಡಿಕೆ ಈಡೇರ್ತಾ ಇಲ್ಲ. ಸೊ ಅದಕ್ಕೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಎಲ್ಲ ಯೂಟ್ಯೂಬರ್ಸು ಕೂಡ ದಯವಿಟ್ಟು ಈ ವಿಡಿಯೋನ ಈ ಥರ ಒಂದು ವಿಡಿಯೋ ಮಾಡಿ ಹಾಕಿ, ಕರ್ನಾಟಕ ಸರ್ಕಾರಕ್ಕೆ ತಲುಪುವರೆಗೂ ಈ ಥರ ವಿಡಿಯೋ ಮಾಡಿ ಹಾಕಿ. ಒಳ್ಳೆಯ ಉದ್ದೇಶಕ್ಕೆ ನಾವು ವಿಡಿಯೋ ಮಾಡುವಂಥದ್ದು, ಯಾರಿಗೂ ಹಾಳು ಮಾಡಲಿ ಅಂತ ಈ ಥರ ವಿಡಿಯೋ ಮಾಡಲ್ಲ. ಸೊ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ, ವ್ಯಾಪಾರಸ್ಥರಿಗೆ ಲಾಸ್ ಆಗಬಾರ್ದು, ವ್ಯಾಪಾರಸ್ಥರು ಉಳಿಬೇಕು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಿರುವಂಥದ್ದು. ಸೊ ಫಸ್ಟ್ ವಿಷಯಕ್ಕೆ ಬರ್ತೀನಿ. ಇಲ್ಲೊಂದು ಬೇಡಿಕೆ ಇದೆ, ಈ ಪಿಂಕ್ ಆಟೋ ಇದೆಯಲ್ಲ, ಸೊ ಇದರಲ್ಲಿ ಒಂದು ಬೇಡಿಕೆ ಇದೆ. ನಮ್ಮ ರಾಜ್ಯದ ರಾಜಧಾನಿಗೆ ಹೊಸದಾಗಿ, ಅಂದರೆ ಮುಂಚೆನೇ ಬಂದಿತ್ತು ಪಿಂಕ್ ಆಟೋ, ಈಗ ಸ್ವಲ್ಪ ಪ್ರಚಾರ ಜಾಸ್ತಿ ಆಗ್ತಿದೆ. ಯಾಕಂದರೆ ಮೊನ್ನೆ ಅಷ್ಟೇ ಮುನ್ನೂರು ಆಟೋ ರೋಡಿಗೆ ಇಳಿದಿದೆ. ಸೊ ರೋಡಿಗೆ ಇಳ್ದಾಳಿಂದ ಈ ಮಹಿಳಾ ಆಟೋ ಚಾಲಕರಿಗೆ ಸ್ವಲ್ಪ ಸ್ವಾವಲಂಬಿ ಬದುಕು ಅಂತ ಒಂದು ಕಾಣಿಸ್ತಾ ಇದೆ. ಸೊ ತುಂಬ ಜನ ಎಲ್ಲೆಲ್ಲೋ ಕೆಲಸ ಮಾಡ್ತಾಯಿದ್ರು ಪಾಪ, ಕೆಲವರು ಮನೆ ಕೆಲಸ ಮಾಡ್ತಿದ್ರು ಪಾಪ, ಇನ್ನು ಕೆಲವರು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ರು ಪಾಪ, ಲಾಡ್ಜಲ್ಲಿ ಈ ಕಸ ಗುಡಿಸೋದು, ನೆಲ ಒರೆಸೋದು, ಬಾತ್ರೂಮ್ ಕ್ಲೀನ್ ಮಾಡೋದು, ಟಾಯ್ಲೆಟ್ ರೂಮಲ್ಲಿ ಅಂದರೆ ಈ ಪಬ್ಲಿಕ್ ಟಾಯ್ಲೆಟ್ಗಳಲ್ಲಿ ಕ್ಲೀನ್ ಮಾಡುವಂಥದ್ದು, ಸುಮಾರು ಕೆಲಸಗಳು ಮಾಡ್ತಾಯಿದ್ರು. ಒಂದಲ್ಲ ಎರಡಲ್ಲ, ಭಾಳ. ಕೆಲವೊಬ್ಬರು ದಿನಸಿ ಅಂಗಡಿ, ತರಕಾರಿ ಅಂಗಡಿ, ಮಾಲ್ಗಳಲ್ಲಿ ಎಲ್ಲೆಲ್ಲೋ ಕೆಲಸ ಮಾಡ್ತಾಯಿದ್ರು. ಸೊ ಅಂಥವ್ರನ್ನ ಗುರುತಿಸಿ ಪಾಪ ನಮ್ಮ ಇವರು ಏನಿದ್ದಾರೆ, ಒಂದು ಟೀಮ್ ಇದೆ, ಅವರು ಟ್ರಸ್ಟ್ ಟೀಮು, ಅವರೆಲ್ಲ ಸೇರಿಬಿಟ್ಟು ಒಂದು ಪಿಂಕ್ ಆಟೋನ ನಮ್ಮ ರಾಜ್ಯದ ರಾಜಧಾನಿಗೆ ಮೊನ್ನೆ ಅಷ್ಟೇ ಮೂರು ಮುನ್ನೂರು ಆಟೋಗಳನ್ನ ಕೊಟ್ಟಿದ್ದಾರೆ. ಸೊ ತುಂಬ ಜನಕ್ಕೆ ಇದು ಸ್ವಾವಲಂಬಿ ಬದುಕಾಗಿದೆ. ತುಂಬ ಜನ ಹೆಣ್ಮಕ್ಳಿಗೆ ಪಾಪ ಕೆಲಸ ಸಿಕ್ಕಿದೆ, ಸ್ವಾವಲಂಬಿ ಬದುಕು. ಸೊ ದಿನಕ್ಕೆ ಒಂದು ಒಂದೂವರೆ ಸಾವಿರ ತನಕ ದುಡಿಯುವಂಥ ಕೆಪಾಸಿಟಿ ಹೊಂದಿದ್ದಾರೆ ಈಗ. ಸೊ ಇಲ್ಲಿ ಪಿಂಕ್ ಆಟೋ ಬಗ್ಗೆ ಮಾತಾಡೋಕ್ಕೆ ಏನು ಕಾರಣ ಅಂದರೆ, ಆಲ್ರೆಡಿ ಗೊತ್ತಿದೆ, ರಾಜಧಾನಿಯಲ್ಲಿ ಆಲ್ರೆಡಿ ರಾಜ್ಯದ ರಾಜಧಾನಿ ಅಂತಲ್ಲ, ಬೇರೆ ಎಲ್ಲ ಕಡೆನೂ ಈಗ ಆಟೋದವರೆಲ್ಲ ಆಲ್ರೆಡಿ ಈ ಮೀಟ್ರ್ ಇದೆಯಲ್ಲ ಅದನ್ನು ಜಾಸ್ತಿ ಹಾಕುವಂಥದ್ದು. ಕೆಲವರು ಮೀಟ್ರ್ ಹಾಕಲ್ಲ, ಹಾಗೆ ಓಡಿಸ್ತಾರೆ. ಇನ್ನು ಕೆಲವರು ಸ್ವಲ್ಪ ಒಂದು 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 ಎರಡು ಕಿಲೋಮೀಟ್ರು ಅಂತ ಎರಡು ಕಿಲೋಮೀಟ್ರ್ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಬನ್ನಿ ಸರ್ ಅಂತ. ಒಂದು ಕಿಲೋಮೀಟ್ರಿಗೆ ಇಳ್ಕೊಂಡಾಗ ಗಲಾಟೆ ಮಾಡ್ತಾರೆ, ಯಾಕ್ರಿ ಒಂದು ಕಿಲೋಮೀಟ್ರ್ ಇಳ್ಕೊಳ್ರಿ, ಎರಡು ಕಿಲೋಮೀಟ್ರ್ ಅಂತ ಹೇಳಿ. ಸುಮಾರು ಕಾರಣಗಳಿದೆ, ಒಂದಲ್ಲ ಎರಡಲ್ಲ, ಆಲ್ರೆಡಿ ನಿಮಗೆ ಗೊತ್ತು, ದಿನನಿತ್ಯ ನೋಡ್ತಾನೆ ಇದ್ದಾರೆ. ಒಂದಲ್ಲ, ಇದು ಹಳೆ ಕೇಸ್, ಇದು ಇದು ಮುಗಿಯಲ್ಲ, ಇದಕ್ಕೆ ಅಂತ್ಯ ಅನ್ನೋದೇ ಇಲ್ಲ. ಸೊ ಅದಕ್ಕೆ ಇವರೆಲ್ಲ ಡಿಸೈಡ್ ಮಾಡಿಬಿಟ್ಟು ಸ್ವಲ್ಪ ಈ ಮಹಿಳೆಯರಿಗೂ ಸ್ವಲ್ಪ ಕೆಲಸ ಸಿಗಲಿ, ಸ್ವಾವಲಂಬಿ ಬದುಕು ಸಿಗಲಿ, ಮತ್ತು ಈ ಆಟೋದವ್ರು ಇದ್ದಾರಲ್ಲ ಅವರು ಈ ಮೀಟ್ರ್ ಬ ಮೀಟ್ರ್ ಬ ಇದೆಲ್ಲ ಅದನ್ನು ಮೀಟ್ರ್ ಹಾಕೊಂಡು ಓಡಿಸ್ಲಿ, ಮತ್ತು one and half double ಚಾರ್ಜೆಲ್ಲ ತೊಗೊತಾರೆ, ಅದೆಲ್ಲ ಸ್ವಲ್ಪ ಕಡಿಮೆ ಆಗಲಿ, ಕಂಟ್ರೋಲಿಗೆ ಬರಲಿ ಅನ್ನೋ ಕಾರಣಕ್ಕೆ ಈ ಪಿಂಕ್ ಆಟೋನ ಬಿಡುಗಡೆ ಮಾಡಿದ್ದಾರೆ. ಆಮೇಲೆ ಮೇನ್ ವಿಚಾರ ಏನಂದರೆ, ಈ ಮಹಿಳೆಯರ ಸುರಕ್ಷತೆ ದೃಷ್ಟಿಯಿಂದ ಈ ಪಿಂಕ್ ಆಟೋನ ಬಿಡುಗಡೆ ಮಾಡಿರುವಂಥದ್ದು ನೋಡಿ, ಕರೆಕ್ಟ್ ಅಲ್ವಾ? ಯಾಕಂದರೆ ಈ ಮಹಿಳೆಯರು ಲೇಟ್ ನೈಟು ಓಡಾಡುವಾಗ ಬೆಂಗಳೂರಲ್ಲಿ ಎಲ್ಲ ಆಟೋ ಚಾಲಕರಂತೆಲ್ಲ ಹೇಳ್ತಾ ಇಲ್ಲ, ನೂರಲ್ಲಿ ಒಬ್ಬರು ಸ್ವಲ್ಪ ಈ ರ್ಯಾಶ್ ಆಗಿ ಮಾತಾಡುವಂಥದ್ದು ಜಾಸ್ತಿ ಆಗ್ತಾ ಇದೆ ನೈಟ್ ಹೊತ್ತು. ಸ್ವಲ್ಪ ಚೇಂಜ್ ಇಲ್ಲದೆ ಇರೋ ಕಾರಣಕ್ಕೆ, ಅಥವಾ ಆನ್ಲೈನ್ ಪೇಮೆಂಟ್ ಆಗದಿರೋ ಕಾರಣಕ್ಕೆ, ಅಥವಾ ಎಲ್ಲೋ ಒಂದು ಸ್ವಲ್ಪ ದೂರ ಇರುತ್ತೆ, ಹತ್ತತ್ರ ಆಲ್ಮೋಸ್ಟ್ ಮನೆ ಹತ್ರ ಬಂದಿರ್ತಾರೆ, ಇನ್ನೊಂದು ಸ್ವಲ್ಪ ದೂರ ಬಿಡೋಕೆ ಇದು ಮಾಡ್ತಾರೆ. ಆಗ ತುಂಬ ಜಗಳ ನಡೆದಿದೆ. ಆಲ್ಮೋಸ್ಟ್ ನೀವು ನೋಡಿರ್ತೀರ ಯೂಟ್ಯೂಬಲ್ಲಿ ಅಥವಾ ನ್ಯೂಸಲ್ಲಿ ಎಲ್ಲರೂ ನೋಡಿರ್ತೀರ, ಈ ಫೇಸ್ಬುಕ್ಕಲ್ಲಿ. ಸೊ ಅದನ್ನು ಎಲ್ಲ ಕಂಟ್ರೋಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ಮಹಿಳೆಯರಿಗೆ, ಮಹಿಳಾ ಪ್ರಯಾಣಿಕರಿಗೆ ವಿಶೇಷವಾಗಿ ಸುರಕ್ಷತೆ ಇರಲಿ ಅನ್ನೋ ಕಾರಣಕ್ಕೆ ಈ ಪಿಂಕ್ ಆಟೋನ ಬಿಡುಗಡೆ ಮಾಡಿದ್ದಾರೆ, ಓಕೆನಾ? ಸೊ ಇದು ಒಂದು ಮೇನ್ ಕಾನ್ಸೆಪ್ಟ್, ಇಷ್ಟು ಅರ್ಥ ಆಯ್ತಲ್ಲ. ಇದು ನನಗಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ, ಆದರೂ ನನ್ನ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಮೇನ್ ಉದ್ದೇಶ ನಾನು ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಈ ಪಿಂಕ್ ಆಟೋ ಏನೋ ಬಂದಿದೆ ನಮ್ಮ ರಾಜ್ಯದ ರಾಜಧಾನಿಗೆ, ಎಲ್ಲ ಡಿಸ್ಟಿಕ್ಕಲ್ಲೂ ಬರಲಿ, ತಾಲೂಕಲ್ಲೂ ಬರಲಿ ಅಂತ ನಾನು ಕೇಳ್ಕೊತೀನಿ. ಸೊ ನೆಕ್ಸ್ಟ್ ಏನು ಅಂದರೆ, ಈ ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತೀನಿ, ದಯವಿಟ್ಟು ಈ ಕೆಲವೊಂದು ಆ್ಯಪ್ಗಳಿದ್ದಾವಲ್ಲ, ಓಲಾ ಊಬರು ಅವೆಲ್ಲ ಪ್ರೈವೇಟ್ ಆ್ಯಪ್ಗಳಿದ್ದಾವಲ್ಲ, ಅದೇ ಥರ ನಮ್ಮ ಕರ್ನಾಟಕ ಸರ್ಕಾರದಿಂದ ಒಂದು ಆ್ಯಪ್ ಬರಲಿ ಅಂತ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಆ್ಯಪ್ ಏನಕ್ಕೆ ಅಂದರೆ, ಈ ಮಹಿಳಾ ಪ್ಯಾಸೆಂಜರ್ ಮ್ಯಾ ಪ್ಯಾಸೆಂಜರ್ ಇರ್ತಾರಲ್ಲ, ಅವರಿಗೆ ಸೇಫ್ಟಿ ಇರಲಿ ಅನ್ನೋ ಒಂದು ಕಾರಣಕ್ಕೆ. ಮೇನ್ ಕಾರಣ ಇನ್ನೊಂದು ಏನು ಅಂದರೆ, ಈ ಮಹಿಳಾ ಆಟೋ ಚಾಲಕರಿದ್ದಾರಲ್ಲ, ಅವರಿಗೆ ಮೇನ್ ಸೇಫ್ಟಿ ಬೇಕಾಗಿದೆ. ಈಗ ಮುಂಚೆ ಏನಾಗ್ತಿತ್ತು ಅಂದರೆ, ಒಬ್ಬ ಆಟೋ ಡ್ರೈವರ್ ಇರ್ತಿದ್ದ. ಸೊ ಒಬ್ಬಳು ಹುಡುಗಿ ಅಥವಾ ಅಲ್ಲಿ ಒಬ್ಬರು ಲೇಡಿ, ವಯಸ್ಸಾದವರು ಯಾರೊಬ್ಬರು ಆಟೋದಲ್ಲಿ ಕೂರ್ತಿದ್ರು. ಲೇಟ್ ನೈಟು ಅಥವಾ ಎಲ್ಲೋ ದೂರದ ಪ್ರದೇಶ, ಬೆಂಗಳೂರು ಬನ್ನೇರುಘಟ್ಟ, ಸ್ವಲ್ಪ ಹೊರಗಿನ ಪ್ರದೇಶಗಳಿದೆಯಲ್ಲ, ಈ ಯಲಹಂಕ, ಯಶವಂತಪುರ, ಈ ಥರ ಹೊರಗೆ ಹೊರಗಿದೆ, ಕಾಡಿನ ದಾರಿ ಇಲ್ಲ. ಸೊ ಅವ್ರಿಗೆ ಸೇಫ್ಟಿ ಇರ್ತಿರ್ಲಿಲ್ಲ. ನೈಟ್ ಹೋದರೆ ಆಟೋದವರು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಆ ಥರ ಏನು ಅಂದರೆ, ಆಟೋದವರು ಕೆಟ್ಟೋರು ಅಂತ ನಾನು ಹೇಳ್ತಿಲ್ಲ, ಒಳ್ಳೆಯವರು, ಎಲ್ಲರೂ ಒಳ್ಳೆಯವರೇ, ಕೆಟ್ಟೋರು ಅಂತ ಹೇಳ್ತಿಲ್ಲ. ಸೊ ಕೆಲವು ತರಲೆಗಳಿರ್ತಾರೆ, ಒಂದು ನೂರಲ್ಲಿ ಒಬ್ಬರು ಅಥವಾ ಇಬ್ಬರು. ಸೊ ಆ ಕಾರಣಕ್ಕೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಆಟೋ ಬ್ಯಾನ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಆಟೋ ಬೇಕು, ಓಕೆನಾ? ಆಟೋ ಇಲ್ಲದೆ ಆಗಲ್ಲ, ಪ್ರತಿಯೊಂದಕ್ಕೂ ಬಸ್ ಹತ್ಕೊಂಡು ಹೋಗೋಕ್ಕಾಗಲ್ಲ, ಆಟೋದವ್ರು ಬೇಕೇ ಬೇಕು. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಆಟೋದವರು ನಮಗೆ ತುಂಬಾ ಮುಖ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಟೋ ಇಲ್ಲಾಂದರೆ ನಮ್ಗೆ ಆಗಲ್ಲ. ಯಾಕಂದರೆ ಬಸ್ಸು ಕೈ ಹಾಕಿದ ತಕ್ಷಣ ನಿಲ್ಲಿಸಲ್ಲ, ನಿಲ್ಲಿಸೋದೇ ಆಟೋದವರು. ಸೊ ಆಟೋದವರು ಸಪೋರ್ಟ್ ನಮಗೆ ಬೇಕು. ಪ್ರತಿಯೊಂದು ಸ್ಟ್ರೈಕು ಇರ್ಬೋದು, ಪ್ರತಿಯೊಂದು ಸಿನಿಮಾ ಇರ್ಬೋದು, ಯಾವುದೇ ಪ್ರಚಾರ ಮಾಧ್ಯಮ ಎಲ್ಲದಕ್ಕೂ ಬರೋದು ಆಟೋದವರು. ಯಾರು ಎಂಪ್ಲಾಯೀಸ್ ಬರಲ್ಲ ಅಥವಾ ಗೌರ್ಮೆಂಟ್ ಎಂಪ್ಲಾಯೀಸ್ ಬರಲ್ಲ, ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡೋದು ನಮ್ಮ ಆಟೋದವರೇ. ಬಟ್ ಕೆಲವೊಬ್ಬರು ಒಂದು ಮಾಡೋ ಕೆಲಸಕ್ಕೆ ಎಲ್ಲ ಆಟೋದವ್ರಿಗೆ ಕೆಟ್ಟ ಹೆಸರು ಬರ್ತಾಯಿದೆ. ಸೊ ಅದಕ್ಕೆ ನಾನು ಹೇಳ್ತಿರುವಂಥದ್ದು, ಸೊ ಕರ್ನಾಟಕ ಸರ್ಕಾರ ಒಂದು ಆ್ಯಪ್ ದಯವಿಟ್ಟು ಬಿಡುಗಡೆ ಮಾಡಿ. ಆ್ಯಪ್ ಏನು ಅಂದರೆ, ಈ ಮಹಿಳಾ ಆಟೋ ಚಾಲಕರಿಗೆ ಸೇಫ್ಟಿ ಇರೋದಕ್ಕೆ. ಯಾಕೆಂದರೆ ಪಾಪ ಅಲ್ಲಿ ತುಂಬ ದೂರ ಹೋಗ್ತಾರೆ, ಲೇ ಅಂದರೆ ಈಗ ಒಂದು ರಾತ್ರಿ ಒಂದು ಎಂಟು ಹತ್ತು ಗಂಟೆ ಇರ್ಬೋದು ಅಥವಾ ಹಗಲೊತ್ತಿರ್ಬೋದು, ಈಗ ಬನ್ನೇರುಘಟ್ಟ ರೋಡ್ಗೆಲ್ಲ ಹೋಗ್ತಾ ಇರ್ತಾರೆ. ಸೊ ಪ್ಯಾಸೆಂಜರ್ ಎರಡು ಮೂರು ಜನ ಇರ್ತಾರೆ ಜೆಂಟ್ಸು. ಸೊ ಇದು ಮಹಿಳಾ ಪ್ಯಾಸೆಂಜರ್ಗಂತಲೇ ಮಾಡಿರೋದು. ಸೊ ದಯವಿಟ್ಟು ನಾನು ಹೇಳಿರೋದಂದರೆ, ನೀವು ಆ್ಯಪ್ ಮಾಡಿದ್ರೆ ಜೆಂಟ್ಸ್ ಕೂಡ ಇದ್ರಲ್ಲಿ ಕುತ್ಕೋಬೋದು, ಜೆಂಟ್ಸು ಲೇಡೀಸು ಎಲ್ಲ ಕುತ್ಕೋಬೋದು ಪ್ಯಾಸೆಂಜರು. ಅವಾಗ ಈ ಆ್ಯಪ್ ಇದ್ದರೆ ನಮಗೆ ಸೇಫ್ಟಿ ಇರುತ್ತೆ ಸ್ವಲ್ಪ ಅವರಿಗೆ, ಓಕೆನಾ? ಈ ಆ್ಯಪ್ ಅನ್ನೋದಿದ್ದರೆ ಖಂಡಿತ ಸೇಫ್ಟಿ ಇರುತ್ತೆ. ಯಾರಿಗೆ? ಮಹಿಳಾ ಆಟೋ ಡ್ರೈವರ್ಗಳಿಗೆ ತುಂಬಾ ಸೇಫ್ ಇರುತ್ತೆ. ಸೊ ತುಂಬ ದೂರ ಹೋದರೂ ಅವ್ರಿಗೆ ಸಮಸ್ಯೆ ಆದರೂ ಕೂಡ ಒಂದು ಯಾರು ರೈಡ್ ಬುಕ್ ಮಾಡಿರ್ತಾರಲ್ಲ, ಒಂದು ಆಧಾರ್ ಕಾರ್ಡು, ಪಾನ್ ಕಾರ್ಡು, ಪ್ರತಿಯೊಂದು ಡೀಟೇಲ್ಸ್ ಕೂಡ ಹೊಂದಿರುತ್ತೆ. ಪರ್ಮನೆಂಟ್ ಅಡ್ರೆಸ್ಸು, ಕರೆಂಟ್ ಅಡ್ರೆಸ್ಸು, ಪ್ರತಿಯೊಂದು ವೆರಿಫಿಕೇಷನ್ ಕೊಟ್ಟೆ ಆ ಥರ ಒಂದು ಪ್ರೊಸೀಜರ್ನ ನೀವು ದಯವಿಟ್ಟು ಮಾಡಿ. ಕೆಲವರು ಫೇಕ್ ಫೇಕ್ ಅಡ್ರೆಸ್ ಕೊಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರಿಗೂ ಸ್ವಲ್ಪ ವೆರಿಫಿಕೇಷನ್ ಆಗಲಿ, ಎನ್ಕ್ವೈರಿ ಆಗಲಿ, ಸ್ವಲ್ಪ ಮನೆಗೆ ಯಾವುದೇ ಒಂದು ಈ ಆ್ಯಪ್ ಯೂಸ್ ಮಾಡೋದಾದರೂ, ಪಿಂಕ್ ಆಟೋ ಇದೆಯಲ್ಲ, ಅದ್ರ ಆ್ಯಪ್ ಯೂಸ್ ಮಾಡೋದಾದರೂ ಹೌಸ್ಗೆ ಒಂದು ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾರನ್ನಾರು ಈ ಕಳಿಸ್ಕೊಡಿ. ಯಾರನ್ನಂದರೆ ಈ ಚೆಕಿಂಗ್ ಆಫೀಸರ್ನ ಕಳಿಸ್ಕೊಡಿ. ಆ ಥರ ಅಂದರೆ ಮನೆ ಅಡ್ರೆಸ್ನ ಕನ್ಫರ್ಮೇಷನ್ ತೊಗೊಳೋರನ್ನ ಕಳಿಸ್ಕೊಡಿ ದಯವಿಟ್ಟು. ಈ ಕೆ ವೈ ಸಿ ಮಾಡ್ತಾರಲ್ಲ, ಈ ಅಕೌಂಟ್ ಓಪನ್ ಮಾಡಿದಾಗ ಆಧಾರ್, ಪಾನ್ ಎಲ್ಲ ಕೊಡ್ತಾರಲ್ಲ ಡೀಟೇಲ್ಸು, ಅವಾಗ ದಯವಿಟ್ಟು ಒಂದು ಚೆಕಿಂಗ್ ಆಫೀಸರ್ನ ಕಳಿಸ್ಕೊಡಿ. ಸೊ ಇದೇ ಮನೇಲಿ ಕನ್ಫರ್ಮ್ ಇದ್ದಾರೆ ಅಂದರೆ ಅವ್ರಿಗೆ ಆ್ಯಪ್ ಪರ್ಮಿಷನ್ ಕೊಡಿ ದಯವಿಟ್ಟು ಅಂತ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ. ಯಾರೋ ಥರ್ಡ್ ಪಾರ್ಟಿ ಆ್ಯಪ್ ಮಾಡೋಕ್ಕಿಂತ ಮಾಡೋಕ್ಕಿಂತ ಈ ಗೋರ್ಮೆಂಟ್ ಈ ಆ್ಯಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಹಿಳಾ ಪ್ರಯಾಣಿಕರಿಗೆ ಮತ್ತು ಮಹಿಳಾ ಆಟೋ ಚಾಲಕರಿಗೆ ತುಂಬ ಸೇಫ್ಟಿ ಇರುತ್ತೆ. ತುಂಬ ಲಾಂಗ್ ಹೋದಾಗ ಈ ಎರಡು ಮೂರು ಜನ ಜೆಂಟ್ಸ್ ಪ್ಯಾಸೆಂಜರ್ ಇರ್ತಾರೆ. ಆವಾಗ ಈ ಮಹಿಳಾ ಆಟೋ ಚಾಲಕರ ಮೇಲೆ ಹಲ್ಲೆ ಮಾಡುವಂಥದ್ದು, ಮೊಬೈಲ್ ಕಿತ್ಕೊಳ್ಳುವಂಥದ್ದು, ದುಡ್ಡು ಕಿಸ್ಕೊಳ್ಳೋ ಇಸ್ಕೊಳ್ಳುವಂಥದ್ದು, ಅಥವಾ ಇತರ ಆ್ಯಕ್ಟಿವಿಟೀಸ್ಗಳನ್ನ ಈಗಲೇ ನೀವು ತಡೆ ಹಿಡಿಬೇಕು ಅಂತ ನಾನು ನಿಮಗೆ ಇದ್ರ ಈ ವಿಡಿಯೋ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಮುಂದೆ ಯಾವತ್ತೋ ಒಂದಿನ ಅನಾಹುತ ಆಗೋ ಬದಲು ದಯವಿಟ್ಟು ಇವಾಗಲೇ ಇದನ್ನು ಎಚ್ಚೆತ್ಕೊಳ್ಳಿ. ಇವಾಗಿಂದನೇ ಒಂದು ಆ್ಯಪ್ನ ಆದಷ್ಟು ಬೇಗ ಬಿಡುಗಡೆ ಮಾಡಿ ಮಹಿಳೆಯರಿಗೆ ಸೇಫ್ ಸೇಫ್ಟಿ ಕೊಡಿ ಅಂತ ನಾನು ಹೇಳ್ತಾ ನೆಕ್ಸ್ಟ್ ವಿಚಾರಕ್ಕೆ ಬರ್ತೀನಿ. ಅದೇನು ಅಂದರೆ, ಈಗ ನಮ್ಮ ಬಿಸ್ನೆಸ್ ಮ್ಯಾನ್ಗಳು ಯಾರಿದ್ದಾರೆ, ಈ ಚಿಕ್ಕ ಪುಟ್ಟ ಬೀದಿ ವ್ಯಾಪಾರಿಗಳಿರ್ಬೋದು ಅಥವಾ ಅಂಗಡಿ ಮಳಿಗೆಯಲ್ಲಿ ಅಂಗಡಿ ಅಂದರೆ ವ್ಯಾಪಾರ ಮಾಡ್ತಿರೋಂಥವ್ರಿಗೆ ತುಂಬಾ ಹೊಡೆತ ಆಗ್ತಾಯಿದೆ. ಅದು ಏನು ಅಂದರೆ, ಮುಂಚೆ ಬಿಸ್ನೆಸ್ ಇದೆ ಅಂದರೆ ಅವರೇ ಲೈಕ್ ಒಂದು ಒಂದು ಲೆವೆಲಲ್ಲಿದ್ದಾರೆ ಅಂತ ಬಿಸ್ನೆಸ್ ಮ್ಯಾನ್ಗಳು ಒಂದು ಒಂದು ಸ್ಟ್ಯಾಂಡ್ ಆಗಿದ್ದಾರೆ ಅಂತ. ಈಗ ಬಿಸ್ನೆಸ್ ಮ್ಯಾನ್ಗಳಂದರೆ ಯಾರೂ ಕೇರ್ ಮಾಡ್ತಾ ಇಲ್ಲ. ಕಾರಣ ಏನಂದರೆ ಅವ್ರಿಗೆ ವ್ಯಾಪಾರ ಆಗ್ತಾ ಇಲ್ಲ, ಬಿಸ್ನೆಸ್ ಲಾಸ್ ಆಗ್ತಾ ಇದೆ. ಇದಕ್ಕೆ ಮೇನ್ ಕಾರಣ ಏನಂದರೆ ಆನ್ಲೈನು. ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ. ನೋಡಿ, ರ್ಯಾಪಿಡೋ ಬಂದಮೇಲೆ, ಓಲಾ ಊಬರೆಲ್ಲ ಬಂದಮೇಲೆ ಆಟೋದವ್ರಿಗೆ ಲಾಸ್ ಆಯಿತು, ಓಕೆನಾ? ಆಟೋದವ್ರು ಪಾಪ ತುಂಬ ಜನ ಆಟೋ ಇಟ್ಕೊಂಡ್ರೆಲ್ಲ ಮಾರಕ್ಕೆ ಇಟ್ಕೊಂಡ್ರು, ಹಳ್ಳಿಗಳಿಗೆ ವಾಪಸ್ ಹೋದರು, ನಿರುದ್ಯೋಗಿಗಳಾದರು. ಅದೇ ಥರ ಈಗ ಮೇನ್ ವಿಚಾರ ಏನು ಅಂದರೆ, ಈ ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಿರೋದೇನೆಂದರೆ, ದಯವಿಟ್ಟು ಕೆಲವೊಂದು ಆ್ಯಪ್ಗಳಿದೆ, ಆ ಆ್ಯಪ್ಗಳ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಈ ಗ್ರಾಸರಿ ಆ್ಯಪ್ ಇರ್ಬೋದು, ಅಥವಾ ಈ ಆನ್ಲೈನಲ್ಲಿ ಈ ಮೀಲ್ಸ್ ಅಂದರೆ ಈ ಮಾಂಸಗಳ ತರುವಂಥ ಆ್ಯಪ್ಗಳು, ಮತ್ತು ಈ ಕೆಲವೊಂದು ಆ್ಯಪ್ಗಳಿದ್ದಾವಲ್ಲ, ಬಟ್ಟೆ, ಸ್ಲಿಪ್ಪರು, ಮನೆಗೆ ಬೇಕಾಗಿರುವಂಥ ಐಟಮ್ಗಳು ಪ್ರತಿಯೊಂದು ಆನ್ಲೈನಲ್ಲಿ ಸಿಗುತ್ತೆ. ಸೊ ಈಗ ಜನ ಏನಂದರೆ ಪ್ರತಿಯೊಂದು ಆನ್ಲೈನಲ್ಲಿ ತರಿಸ್ತಾ ಇದ್ದಾರೆ, ಓಕೆನಾ? ಬಟ್ಟೆ ಇರ್ಬೋದು, ಚಪ್ಪಲ್ ಇರ್ಬೋದು, ಪ್ರತಿಯೊಂದು ಆನ್ಲೈನ್ ತರಿಸ್ತಾ ಇದ್ದಾರೆ. ಈವನ್ ದಿನಸಿ ಐಟಮ್ ಕೂಡ ಆನ್ಲೈನ್ ತರಿಸ್ತಿದ್ದಾರೆ. ಇದರಿಂದ ಪಾಪ ಮಳಿಗೆ ಹಾಕೊಂಡಿರುವಂಥವ್ರಿಗೆ ಯಾರಿಗೂ ಬಿಸ್ನೆಸ್ಸೇ ಆಗ್ತಾಯಿಲ್ಲ. ಅವರು ಪಾಪ ವ್ಯಾಪಾರಿಗಳನ್ನ ಅಂದರೆ ಈ ಗ್ರಾಹಕರನ್ನ ಕಾಯುವಂಥ ಪರಿಸ್ಥಿತಿ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಪಾಪ ತುಂಬ ಜನ ಅಂಗಡಿ ಹಳೆಬ್ರು ಕೂಡ ಅಂಗಡಿ ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಈಗ ಹೊಸೊಬ್ರಿಗೆ ಕೂಡ ಸ್ಟಾರ್ಟಪ್ ಬಿಸ್ನೆಸ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಲಾಸ್ ಆಗ್ತಾಯಿದೆ. ಈ ಆನ್ಲೈನ್ ಆ್ಯಪ್ಗಳಿಂದ ಎಲ್ಲ ಜ ಎಲ್ಲ ಜನ ಆನ್ಲೈನಲ್ಲೇ ಆರ್ಡ್ರ್ ತರಿಸ್ಕೊತಾ ಇದ್ದಾರೆ, ಪ್ರತಿಯೊಂದು ಕೂಡ ಮನೆ ಬಾಗಿಲಿಗೆ ಬರ್ತಾಯಿದೆ. ಹಾಗಾಗಿ ಯಾರು ಕೂಡ ಅಂಗಡಿ ಮೆಟ್ಲು ಹತ್ತುತ್ತಾ ಇಲ್ಲ. ಸೊ ಸೊ ಈಗ ಹಾಲಿನ ಡೈರಿ ಕೂಡ ಸ್ವಲ್ಪ ಡೌನ್ ಆಗಿದೆ ಬಿಸ್ನೆಸ್, ಎಲ್ಲ ಆನ್ಲೈನಲ್ಲೇ ತರಿಸ್ತಾ ಇದ್ದಾರೆ ಗ್ರಾಸರಿ ಐಟಮ್ಸ್ ಜೊತೆಗೆ. ಸೊ ದಯವಿಟ್ಟು ನಾನು ಕರ್ನಾಟಕ ಸರ್ಕಾರಕ್ಕೊಂದು ಸರ್ಕಾರಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಆ ಆ್ಯಪ್ಗಳಿಂದ ನಿಮಗೆ ಟ್ಯಾಕ್ಸ್ ಸಿಗುತ್ತೆ, ಟ್ಯಾಕ್ಸ್ ಬೆನಿಫಿಟ್ ಇದೆ ಅಂತ ದಯವಿಟ್ಟು ಸಪೋರ್ಟ್ ಮಾಡಬೇಡಿ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಜನ ಸಾಮ್ರ ಸಾಮಾನ್ಯರ ಮೇಲೇನೂ ಸ್ವಲ್ಪ ಯೋಚನೆ ಮಾಡಿ. ಪಾಪ ತುಂಬ ಜನ ಬೀದಿ ಬರ್ತಾ ಇದ್ದಾರೆ, ಅಂಗಡಿ ಮುಚ್ಚೋಗ್ತಾ ಇದೆ. ಎಲ್ಲಿ ನೋಡಿದ್ರು ಅಂಗಡಿ ಖಾಲಿ ಇದೆ, ಅಂಗಡಿ ಖಾಲಿ ಇದೆ ಅಂತಲೇ ಬರ್ತಾಯಿದೆ ಹೊರತು ಯಾರ ಅಂಗಡಿನೂ ಕೂಡ ಉದ್ಧಾರ ಆಗ್ತಾಯಿಲ್ಲ. ಎಲ್ಲಿ ನೋಡಿದ್ರು ಮಳಿಗೆ ಖಾಲಿ ಇದೆ, ಮಳಿಗೆ ಖಾಲಿ ಇದೆ ಅಂತಲೇ ಬೋರ್ಡ್ ಕಾಣಿಸ್ತಾ ಇದೆ. ಯಾಕಂದರೆ ಈ ಆನ್ಲೈನ್ ಆ್ಯಪ್ಗಳು ಬರೋದ್ರಿಂದ ಬಂದಿರೋದ್ರಿಂದ ತುಂಬಾ ಲಾಸ್ ಆಗ್ತಾಯಿದೆ. ಯಾರೂ ಕೂಡ ಅಂಗಡಿ ಮೆಟ್ಲತ್ತಿ ಯಾರೂ ಕೂಡ ತಗೊತಾ ಇಲ್ಲ, ಪ್ರತಿಯೊಂದು ಆನ್ಲೈನ್ ಸಿಗ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಆನ್ಲೈನ್ ಆ್ಯಪ್ ಇದೆ, ದಯವಿಟ್ಟು ಅದನ್ನು ಅದಕ್ಕೆ ಕಡಿವಾಣ ಹಾಕಿ, ಇಲ್ಲಾಂದರೆ ಕಂಪ್ಲೀಟಾಗಿ ಬ್ಯಾನ್ ಮಾಡಿ. ಪ್ರತಿಯೊಬ್ಬರು ಕೂಡ ಶಾಪ್ಗೆ ಹೋಗಿ ತಗೋಬೇಕು. ಪಾಪ ಬಡ ಬಡ ಜನ ಏನಿದೆ ಅವ್ರ ಜೀವನ ನಡಿಬೇಕು, ಅವ್ರಿಗೆ ಇಲ್ಲಿಗೆ ಅಂತ್ಯ ಆಗಬಾರ್ದು. ಮುಂದಿನ ಪೀಳಿಗೆ ಇದರಿಂದ ಕಷ್ಟ ಅನುಭವಿಸಬಾರ್ದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಯೂಟ್ಯೂಬರ್ಸ್ ಇರೋ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಮಾತಾಡಿ. ಒಳ್ಳೆ ಕೆಲ್ಸಕ್ಕೆ ನಾವು ಮಾಡ್ತಾಯಿದ್ದೀವಿ, ಯಾರಿಗೂ ಏನು ಕೆಟ್ಟ ಕೆಲ್ಸಕ್ಕೆ ಮಾಡ್ತಾಯಿಲ್ಲ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೀನಿ. ದಯವಿಟ್ಟು ಈ ಪಿಂಕ್ ಆಟೋ ಒಂದು ಆ್ಯಪು ಬಿಡುಗಡೆ ಮಾಡಿ ನಿಮ್ಮ ಕಡೆಯಿಂದ. ಇಲ್ಲಾಂದರೆ ಪಿಂಕ್ ಆಟೋ ಯಾರೆಲ್ಲ ಆ್ಯಪ್ ಇದು ಆಟೋ ಯಾರೆಲ್ಲ ಈ ಸಪೋರ್ಟ್ ಟ್ರಸ್ಟ್ ಅವ್ರು ಇದ್ದೀರಲ್ಲ, ದಯವಿಟ್ಟು ನೀವು ಕೂಡ ಇದಕ್ಕೆ ಒಂದು ಆ್ಯಪ್ನ ಆದಷ್ಟು ಬೇಗ ಬಿಡುಗಡೆ ಮಾಡಿ ಅಂತ ನಿಮ್ಮನ್ನು ಈ ವಿಡಿಯೋ ಮೂಲಕ ಮನವಿ ಮಾಡ್ತಾ, ಮತ್ತು ಕರ್ನಾಟಕ ಸರ್ಕಾರಕ್ಕೆ ದಯವಿಟ್ಟು ಆನ್ಲೈನ್ ಆ್ಯಪ್ ಇದೆ, ಯಾವುದೆಲ್ಲ ಪರ್ಚೇಸ್ ಆ್ಯಪ್ ಇದೆ ಅದನ್ನೆಲ್ಲ ಬ್ಯಾನ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕ್ಲೋಸ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ಕರ್ನಾಟಕ ಸರ್ಕಾರಕ್ಕೆ ತಲುಪಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Have a good bye.